ನಮಸ್ಕಾರ. ನೋಡಿ, ಈಗ ತಲೆ ಕೂದಲು ಬೆಳೆಯೋದಕ್ಕೆ ಮೈನಾಕ್ಸಿಡಿಲ್ ಮತ್ತೆ ಫಿನಾಸ್ಟೆರೈಡ್ ಅಂತ ಹೇಳಿದ್ದು. ಸುಮಾರು ಜನಕ್ಕೆ ಇದೊಂದು ಕನ್ಫ್ಯೂಷನ್ ಇದೆ. ಆ ಕನ್ಫ್ಯೂಷನ್ಗೆ ಏನು ಹೇಳ ಅಂತ ನಿಮ್ಗೆ ಹೇಳ್ತೀನಿ. ಈಗ ಫಿನಾಸ್ಟೆರೈಡ್ನ ಉಪಯೋಗ ಮಾಡಬೇಕಾಗಿರೋದು ಗಂಡಸರಿಗೆ ಮಾತ್ರ, ಹೆಂಗಸರಿಗೆ ಉಪಯೋಗ ಆಗಲ್ಲ. ಅದಕ್ಕೆ ಬೇರೆ ಫಿನಾಸ್ಟೆರೈಡ್ ಥರನೇ ಇನ್ನೊಂದಿದೆ, ಅದನ್ನು ತಗೋಬೇಕಾಗುತ್ತೆ. ಆಮೇಲೆ ಇದು ಲೈಂಗಿಕ ಕ್ರಿಯೆ ಮೇಲೆ ಎಫೆಕ್ಟ್ ಮಾಡುತ್ತೆ, ಇದರ ಶಕ್ತಿನ ಕುಂದಿಸುತ್ತೆ, ಅದರಿಂದ ತಗೊಳ್ಳೋದು ಕೆಟ್ಟದಲ್ವಾ ಅಂತೇಳಿ. ಅದರಿಂದ ಇದು ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅಂತ ನಿಮ್ಗೆ ಹೇಳ್ತೀನಿ ನೋಡಿ. ಈಗ ಆ್ಯಂಡ್ರೋಜನ್ ಅಂತ ಅಂದರೆ ನಮ್ಮ ಮೇಲ್ ಫರ್ಟಿಲಿಟಿಗೆ ಹೆಲ್ಪ್ ಮಾಡುವಂಥದ್ದು, ಎಲ್ಲ ರೀತಿ ಡೆವಲಪ್ಮೆಂಟ್ಸ್ಗೆ ಮಾಡುವಂಥದ್ದು. ಈ ಆ್ಯಂಡ್ರೋಜನ್ಲಿ ಮೂರು ಹಾರ್ಮೋನ್ಸ್ ಹೆಸರುಗಳು ನಿಮಗೆ ಬೇಡ. ಅದರಲ್ಲಿ ಮುಖ್ಯವಾದದ್ದು ಯಾವುದಪ್ಪ ಅಂತಂದರೆ ಒಂದು ಟೆಸ್ಟೋಸ್ಟಿರೋನ್. ಈ ಟೆಸ್ಟೋಸ್ಟಿರೋನ್ ಈ ಲೈಂಗಿಕ ಕ್ರಿಯೆಗೆ ಮತ್ತು ನಮ್ಮ ಅಂಗಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಈ ಟೆಸ್ಟೋಸ್ಟಿರೋನ್ನೇ DHT ಅಂದರೆ ಡೈಹೈಡ್ರೋ ಟೆಸ್ಟೋಸ್ಟಿರೋನ್ ಅಂತ ಕನ್ವರ್ಟ್ ಆಗುತ್ತೆ. ಈ DHT ಮಾತ್ರ ನಮ್ಮ ಏರ್ ಫಾಲಿಕಲ್ಸ್ ಅಂದರೆ ಬೇರ್ನ ಡ್ಯಾಮೇಜ್ ಮಾಡಿ ಏರ್ ಫಾಲಿಕಲ್ ಉದ್ರೋಗೋ ಥರ ಮಾಡುತ್ತೆ. ಆಮೇಲೆ ನೀವು ಎಲ್ಲಿವರೆಗೆ ಫಿನಾಸ್ಟರೈಡ್ನ ಉಪಯೋಗ ಮಾಡ್ತೀರೋ ಅಲ್ಲಿವರೆಗೂ ನಿಮ್ಮ ಕೂದಲು ಚೆನ್ನಾಗೇ ಬೆಳೆಯುತ್ತೆ. ಇದು ನಾನು ಬೇಕಾದಷ್ಟು ಪೇಷಂಟ್ಸ್ಗಳಿಗೆ ಕೊಟ್ಟು ನೋಡಿದ್ದೀನಿ. ಮತ್ತು ಒಂದು ತಿಳ್ಕೊಳ್ಳಿ, ಕೂದಲು ಆಲ್ರೆಡಿ ಕಂಪ್ಲೀಟ್ ಉದುರೋಗಿರೋರಿಗೆ ಇದು ಹೆಲ್ಪ್ ಆಗಲ್ಲ. ಈಗ 50% ಯಾರಿಗಿರುತ್ತೆ, ಸ್ವಲ್ಪ ಉದುರೋ ಸ್ಟೇಜಲ್ಲಿ ಇರುತ್ತೆ, ಅವ್ರು ತಗೊಂಡ್ರೆ 3ರಿಂದ 6 ತಿಂಗಳಲ್ಲಿ ಅವರಿಗೆ ಒಳ್ಳೆ ಕೂದಲು ಬೆಳವಣಿಗೆ ಆಗುತ್ತೆ. ನೀವು ನಿಲ್ಲಿಸಿದ ತಕ್ಷಣನೇ ಮತ್ತೆ ಉದುರೋದಕ್ಕೆ ಶುರುವಾಗುತ್ತೆ. ಯಾಕೆ ಅಂತ ಅಂದರೆ ಈ DHT ಮತ್ತೆ ಫಾರ್ಮ್ ಆಗುತ್ತೆ. ನೀವು ಮಾತ್ರೆ ನಿಲ್ಲಿಸಿದ ತಕ್ಷಣ ಮತ್ತೆ ಸ್ಟಾರ್ಟ್ ಆಗುತ್ತೆ. ಕಂಪ್ಲೀಟ್ ಆಗಿದ್ದು DHTನ ಸ್ಟಾಪ್ ಮಾಡಲ್ಲ ಲೈಫ್ ಲಾಂಗ್, ಸ್ವಲ್ಪ ದಿನ ತೊಗೊಂಡ್ರೆ. ಆಮೇಲೆ ಕೆಲವ್ರು ಬೇಕಾದ್ರೆ ಸ್ವಲ್ಪ ದಿನ ನೋಡಿ, ಒಂದು 2 ವರ್ಷ ತೊಗೊಂಡು ಆಮೇಲೆ ನಿಮಗೆ ನೋಡ್ಕೊಳ್ಳಿ ಕೂದಲು ಸ್ಟೇಬಲ್ ಆಯ್ತಾ, ಇನ್ನು ಉದುರ್ತಾ ಇಲ್ವಾ ಅಂತ ಅನ್ಸಿದ್ರು ಬೇಕಾದ್ರೆ ನೀವು ಸ್ಟಾಪ್ ಮಾಡ್ಬೋದು. ಆಮೇಲೆ ಕನ್ಫ್ಯೂಷನ್ ಇರೋದು ಈಗ ಲೈಂಗಿಕ ಕ್ರಿಯೆಗೆ ಮೇಲೆ ಎಫೆಕ್ಟ್ ಮಾಡುತ್ತಂತೆ, ಮಕ್ಕಳಾಗದಿರೋ ಥರ ಮಾಡುತ್ತೆ ಅಂತ. ಈಗ ನೋಡಿ, ಟೆಸ್ಟೋಸ್ಟಿರೋನು ಈ ಕೆಲಸಗಳಿಗೆ ಕಾರಣ ಅಂತ ಹೇಳಿದ್ದೀನಿ. ಈಗ ಈ ಟೆಸ್ಟೋಸ್ಟಿರೋನೇ DHT ಆಗಿ ಕನ್ವರ್ಟ್ ಆಗೋದು. ಈ DHT convert ಆಗೋದಕ್ಕೆ ಎನ್ಸೈಮ್ಸ್ ಬೇಕಾಗುತ್ತೆ. ಎನ್ಸೈಮ್ಸ್ ಅಂತಂದರೆ ಇಮಿಡಿಯೇಟರ್ ಥರ. ಈಗ ಒಂದು ಹೆಣ್ಣು ಗಂಡು ನಮ್ಮ ಒಂದು ಮದುವೆ ಮಾಡೋದಕ್ಕೆ ಅಥವಾ ಯಾವುದೇ ಸಂಬಂಧ ಬೆಸೆಯೋದಕ್ಕೆ ಮೀಡಿಯೇಟ್ರ್ ಯಾವ ರೀತಿ ಬೇಕಾಗ್ತಾರೋ ಅದೇ ರೀತಿ ಇಲ್ಲಿ ಒಂದು ಎನ್ಸೈಮ್ ಬೇಕಾಗುತ್ತೆ. ಆ ಎನ್ಸೈಮ್ನ ಇದು ಸ್ಟಾಪ್ ಮಾಡುತ್ತೆ. ಈಗ ಮೀಡಿಯೇಟರ್ ಎನ್ಸೈಮ್ ಇಲ್ಲ ಅಂದಾಗ ಟೆಸ್ಟೋಸ್ಟಿರೋನ್ DHT ಆಗಿ ಕನ್ವರ್ಟ್ ಆಗಲ್ಲ. ಆದ್ರಿಂದ ಫಿನಾಸ್ಟೆರೈಡ್ ಡೈರೆಕ್ಟಾಗಿ ಯಾವುದೇ ಕಾರಣಕ್ಕೂ DHTನ ಸ್ಟಾಪ್ ಮಾಡಲ್ಲ ಅಥವಾ ಬ್ಲಾಕ್ ಮಾಡಲ್ಲ. ಟೆಸ್ಟೋಸ್ಟಿರೋನ್ DHT ಆಗಿ ಕನ್ವರ್ಟ್ ಆಗದಿರೋ ಥರ ಸ್ಟಾಪ್ ಮಾಡುತ್ತೆ ಅಷ್ಟೇ. ಇದೊಂದು ತಪ್ಪು ತಿಳುವಳಿಕೆ. ಆದರೆ ಕೆಲವರು ಈ ರೀತಿ ಆಯಿತು ಅಂತ ಅಂದಾಗ ಅದೇನಾಗುತ್ತೆ ಅಂದರೆ ಅವರು ವಿಷಯ ತಿಳ್ಕೊಬಿಡ್ತಿದ್ದಾರೆ, ಈ ಮಾತ್ರೆಗಳನ್ನ ತಗೊಳ್ತಾ ಇರ್ತಾರೆ, ಎಲ್ಲೋ ಅಥವಾ ಗೂಗಲಲ್ಲಿ ಓದ್ಬಿಡ್ತಾರೆ ಅಥವಾ ಯಾರೋ ಹೇಳ್ತಾರೆ ಅದ್ರ ಈ ರೀತಿ ಎಫೆಕ್ಟ್ ಆಗುತ್ತೆ ಅಂತೇಳಿ. ಅದು ಮಾನಸಿಕವಾಗಿ ಅವ್ರ ಮನಸ್ಸಲ್ಲಿ ಉಳಿಯೋದ್ರಿಂದ, ಓ ನಾನೀಗ ತಗೋಬಿಟ್ಟಿದ್ದೀನಿ ಟ್ಯಾಬ್ಲೆಟ್ಟು, ನನಗೆ ಅದು ಆಗಲ್ಲ, ಇನ್ನು ನನಗೆ ಇನ್ನು ತೊಂದರೆ ಆಗುತ್ತೆ ಎಲ್ಲ ಥರದ್ದಲ್ಲೂ ವಂಶಾಭಿವೃದ್ಧಿಗೆ ಅಂದ್ಕೊಂಡಾಗ ಅದು ಮಾನಸಿಕವಾಗಿ ಅವರಿಗೆ ಆ ರೀತಿ ಆಗುತ್ತೋ ಹೊರತು ಯಾವುದೇ ಕಾರಣಕ್ಕೂ ಅದು ಫಿನಾಸ್ಟಿರೈಡ್ ಕಾರಣ ಆಗಲ್ಲ. ಈಗ ಈ ಕನ್ಫ್ಯೂಷನ್ ಸಾಲ್ವ್ ಆಯಿತು ಅಂದಿನಿ. ಈಗ ಗಂಡಸರಿಗೆ ಫಿನಾಸ್ಟಿರೈಡ್, ಹೆಂಗಸರಿಗೆ ಡೈಲಾಕ್ಸಿಟೈಡ್ ಅಂತ ತಗೋಬೇಕಾಗುತ್ತೆ. ಈಗ ಮೈನಾಕ್ಸಿಡಿಲ್ ಹೆಂಗಸರು ಗಂಡಸರು ಕೂಡ ಉಪಯೋಗ ಮಾಡಬಹುದು. ಇದನ್ನ BPಗೆ ಅಂತ ಕಂಡುಹಿಡಿದಿದ್ದು. ಆದ್ರೆ ಸ್ವಲ್ಪ ಕೂದಲು ಬೆಳೆಸುತ್ತೆ, ಅಂದ್ರೆ ಕೂದಲು ಬುಡದಲ್ಲಿ ರಕ್ತ ಸಂಚಾರನ ಜಾಸ್ತಿ ಮಾಡುತ್ತೆ ಅಂತ ಗೊತ್ತಾಗಿ ಅದರಿಂದ ಕೂದಲುಗಳು ಚೆನ್ನಾಗಿ ಬೆಳೆಯುತ್ತೆ ಅಂತ ಗೊತ್ತಾಗಿದ್ದರಿಂದ ಇದನ್ನ ಲೋಷನ್ನ ಉಪಯೋಗಿಸ್ತಾರೆ. ಮಿನಾಕ್ಸಿಡಿಲ್ನ ಟ್ಯಾಬ್ಲೆಟ್ನ ತಗೊಳ್ಳಲ್ಲ, ಫಿನಾಸ್ಟರೈಡ್ ಟ್ಯಾಬ್ಲೆಟ್ ಮಾತ್ರ ತಗೊಳ್ಳೋದು. ಫಿನಾಸ್ಟರೈಡ್ 1 mgನ ಡೈಲಿ ತಗೋತಾರೆ. ಇದ್ರ ಎಫೆಕ್ಟ್ ನಮ್ಮಂದ್ರೆ ಶರೀರದಲ್ಲಿ 6 to 8 hours ಇರುತ್ತಷ್ಟೇ, ಆಮೇಲೆ ಹೊರಗಡೆ ಹೋಗುತ್ತೆ. ಒಂದು ಸಲ ಯಾವುದೇ ಇಂಗ್ಲೀಷ್ ಮೆಡಿಸಿನ್ ನೀವು ಸ್ಟಾಪ್ ಮಾಡಿದ್ಮೇಲೆ ಅದರಿಂದ ಆಗೋ ಸೈಡ್ ಎಫೆಕ್ಟ್ಸ್ಗಳು ಕಂಪ್ಲೀಟ್ ಹೊರಟೋಗ್ತವೆ, ಯಾವುದು ಪರ್ಮನೆಂಟ್ ಅಲ್ಲ. ಈಗ ಫಿನಾಸ್ಟರೈಡ್ 1 mg ತಲೆ ಕೂದಲು ಉದ್ರದನ್ನ ಕಡಿಮೆ ಮಾಡೋದಕ್ಕೆ, ಅಂದರೆ DHನ ಸ್ಟಾಪ್ ಮಾಡೋದಕ್ಕೆ, ಟೆಸ್ಟೋಸ್ಟಿರೋನ್ ಸ್ಟಾಪ್ ಮಾಡೋದಕ್ಕಲ್ಲ, DHTನೂ ಸ್ಟಾಪ್ ಮಾಡೋದಕ್ಕಲ್ಲ, ಟೆಸ್ಟೋಸ್ಟಿರೋನು DHTನ ಆಗಿ ಕನ್ವರ್ಟ್ ಆಗೋ ಎನ್ಸೈಮ್ನ ಸ್ಟಾಪ್ ಮಾಡುತ್ತಷ್ಟೇ ಅದು. ಆಮೇಲೆ ಅದರಿಂದ ಆ್ಯಕ್ಚುಲಾಗಿ DHT convert ಆಗೋ ಟೆಸ್ಟೋಸ್ಟಿರೋನ್ ಟೆಸ್ಟೋಸ್ಟಿರೋನ್ ಆಗಿ ಉಳ್ಕೊಳ್ಳೋದ್ರಿಂದ ಟೆಸ್ಟೋಸ್ಟಿರೋನ್ ಜಾಸ್ತಿ ಆಗುತ್ತೋ ಹೊರತು ಕಡಿಮೆ ಆಗುತ್ತೆ ಅಲ್ವಾ? ನೀವು ಒಂದ್ಸಲ ಯೋಚನೆ ಮಾಡಿ ನೋಡಿ. ಆಮೇಲೆ ಈ ಫಿನಾಸ್ಟಿರೈಡ್ನ 1 mg ಕೂದಲು ಉದುರೋದಕ್ಕೆ, 5 mgನ ಈ ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಅಂತ ಗಂಡಸರಿಗೆ ಯೂರಿನ್ ಪಾಸ್ ಮಾಡೋ ಜಾಗದಲ್ಲಿ ಇರುತ್ತೆ, ಅದು ಎನ್ಲಾರ್ಜ್ ಆಗುತ್ತೆ. ಎನ್ಲಾರ್ಜ್ ಆಗಿ ಅದು ಕ್ಯಾನ್ಸರ್ಗೂ ಕೂಡ ಟರ್ನ್ ಆಗೋ ಚಾನ್ಸಸ್ ಇರುತ್ತೆ. ಇದನ್ನು ಕಡಿಮೆ ಮಾಡೋದಕ್ಕೆ ಕೂಡ ಫಿನಾಸ್ಟರೈಡ್ 5 mgನ ಉಪಯೋಗ ಮಾಡ್ತಾರೆ. ಇದರಲ್ಲಿ ಈಗ ಕನ್ಫ್ಯೂಷನ್ ಇಲ್ಲ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಇದರಲ್ಲಿ ತಪ್ಪು ತಿಳುವಳಿಕೆ ಇರೋರು ಅರ್ಥ ಮಾಡ್ಕೋಬೇಕು. ಅದಕ್ಕೆ ನಾನು ಹಿಂದಿನ ವಿಡಿಯೋದಲ್ಲಿ ಕೆಲವರು 4-5 ರೀತಿ ಕಾಮೆಂಟ್ ಹಾಕಿದರು, ಅವ್ರು ನೆಗೆಟಿವ್ ಕಾಮೆಂಟ್ ಥರ ಇತ್ತು, ಅದಕ್ಕೇನೆ ಹೊರಗಡೆ ನಾನು ಹಾಕಿದ್ದು. ಇದು ಅಯೋಗ್ಯರಿಗೆ ಅಲ್ಲ, ಸರಿಯಾಗಿ ಅರ್ಥ ಮಾಡ್ಕೊಳ್ಳೋರಿಗೆ ಮಾತ್ರ ಅಂತೇಳಿ. ಯಾವುದೇ ವಿಷಯನ ಡೈರೆಕ್ಟಾಗಿ ನಿಮಗೆ ಅರ್ಥ ಆಗಲಿಲ್ಲ ನನ್ನ ಹತ್ರ ಕೇಳಿ, ಅದ್ರ ಬದಲು ಕೆಟ್ಟ ಭಾಷೆನ ಉಪಯೋಗಿಸಿದರೆ ನಾವು ಕೆಟ್ಟ ಭಾಷೆ ಉಪಯೋಗಿಸಿ ಮಾತಾಡಬೇಕಾಗತ್ತೆ. ನಮಸ್ಕಾರ.